ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to Geethanjali YouTube channel. ನಾನಿವತ್ತು ನಿಮಗೆ ಫಸ್ಟ್ ಇಯರ್ಗೆ ಸಂಬಂಧಪಟ್ಟಂಗೆ ಫಸ್ಟ್ ಸೆಮಿಸ್ಟರಲ್ಲಿ Understanding Discipline in Pedagogy Social Science ಬಗ್ಗೆ ಜೂನ್ ಜುಲೈ 2017ರಲ್ಲಿ 2017ರ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತಿದ್ದೀನಿ. ಸೊ ಇಲ್ಲಿ ನಿಮಗೆ ಟೈಮ್ ಬಂದು 2 ಅವರ್ಸ್ ಇರುತ್ತೆ, ಮಾರ್ಕ್ಸ್ ಬಂದು 40 ಮಾರ್ಕ್ಸ್ ಇರುತ್ತೆ. ಸೊ ಹಾಗಾಗಿ ನೀವು ಸೆಕ್ಷನ್ ಎ, ಬಿ ಅಂತ ಎರಡು ಇರುತ್ತೆ. ಅದರಲ್ಲಿ ನಿಮಗೆ ಎರಡು ಮೂರು ಕ್ವಶನ್ಸನ್ನು ನಿಮಗೆ ಕೊಟ್ಟಿರ್ತಾರೆ. ಮೂರು ಕ್ವಶನ್ಸಲ್ಲಿ ಎರಡು ಕ್ವಶನ್ಸ್ಗೆ ನೀವು ಆನ್ಸರನ್ನು ಮಾಡಬೇಕು. ಒಂದು ಕ್ವಶನ್ಸ್ಗೆ 10 ಮಾರ್ಕ್ಸ್ ಇರುತ್ತೆ. Okay, answer any two of the following questions in about 3 pages each. ಯಾವುದಾದ್ರೂ ಎರಡು ಪ್ರಶ್ನೆಗಳಿಗೆ ತಲಾ 3 ಪುಟದಷ್ಟು ಉತ್ತರಿಸಿ ಅಂತ ಹೇಳಿದ್ದಾರೆ. Explain the relationship of history and geography with time and space dimension ಅಂತ ಕೇಳಿದ್ದಾರೆ. ಡೈಮೆನ್ಷನ್, ಕಾಲ ಮತ್ತು ಸ್ಥಳದ ಆಯಾಮಗಳೊಂದಿಗೆ ಇತಿಹಾಸ ಮತ್ತು ಭೂಗೋಳಶಾಸ್ತ್ರದ ಸಂಬಂಧವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇದು ನಿಮಗೆ ತುಂಬ important. Okay, explain the challenges in development of social science curriculum. ಸಮಾಜ ವಿಜ್ಞಾನ ಪಠ್ಯಕ್ರಮ ಬೆಳವಣಿಗೆಯಲ್ಲಿ ಸವಾಲುಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. Explain the recommendations of NCF 2005 regarding social science curriculum. ಇದನ್ನು ನೀವು ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾವ ಥರ ಕ್ವಶನ್ಸ್ನ ಕೇಳಿದ್ದಾರೆ ಅಂತ ನೋಡಿಕೊಂಡು ಬರೀರಿ. ಯಾಕೆಂದರೆ ನಿಮಗೆ ಫಸ್ಟ್ ಯೂನಿಟು ಥರ್ಡ್ ಯೂನಿಟಲ್ಲಿ ಯಾವ ರೀತಿ ಶಿಫಾರಸುಗಳಿತ್ತು ಅದನ್ನೆಲ್ಲ ನಿಮಗೆ 2005 ಮತ್ತು 2005 ಅಂತ ಎರಡು ಯೂನಿಟಲ್ಲೂ ಇರುತ್ತೆ. ನೋಡಿಕೊಂಡು ಕ್ವಶನ್ಸ್ ಯಾವ ರೀತಿ ಕೇಳಿದ್ದಾರೆ ಅಂತ ನೋಡಿಕೊಂಡು ನೀವೇನು ಮಾಡಬೇಕು, ಆನ್ಸರನ್ನು ಮಾಡ್ತಾ ಹೋಗಬೇಕು. ಓಕೆ, ಈ ಮೂರಲ್ಲಿ ಯಾವುದಾದ್ರೂ ಎರಡು ಕ್ವಶನ್ಸ್ಗೆ ನೀವು ಆನ್ಸರನ್ನು ಮಾಡಬೇಕು. Next section B, answer any 4 of the following questions in about a page each ಅಂತ ಕೇಳಿದ್ದಾರೆ. ಯಾವುದಾದ್ರೂ 4 ಪ್ರಶ್ನೆಗಳಿಗೆ ತಲಾ ಒಂದು ಪುಟದಷ್ಟು ಉತ್ತರಿಸಿ ಅಂತ ಕೇಳಿದ್ದಾರೆ. ಫಸ್ಟು ಇಲ್ಲಿ ನಿಮಗೆ 2, 4, 6 ಕ್ವಶನ್ಸನ್ನು ಕೊಟ್ಟಿದ್ದಾರೆ. 6 ಕ್ವಶನ್ಸಲ್ಲಿ ನೀವೇನು ಮಾಡಬೇಕು, 4 ಕ್ವಶನನ್ನು ಬರೀಬೇಕು. ಅದಕ್ಕೆ ಒಂದು ಕ್ವಶನ್ಸ್ಗೆ 5 ಮಾರ್ಕ್ಸ್ ಅಂತ ಇರುತ್ತೆ. Okay, explain the concept of social science and studies with suitable examples. ಸಮಾಜ ವಿಜ್ಞಾನ ಮತ್ತು ಸಮಾಜ ಅಧ್ಯಯನದ ಪರಿಕಲ್ಪನೆಯನ್ನು ಉದಾಹರಣೆಯೊಂದಿಗೆ ವಿವರಿಸಿ. Explain the evolution of social science in philosophical and theoretical views. ತಾತ್ವಿಕ ಮತ್ತು ಸೈದ್ಧಾಂತಿಕ ದೃಷ್ಟಿಕೋನದಲ್ಲಿ ಸಮಾಜ ವಿಜ್ಞಾನದ ವಿಕಸನವನ್ನು ವಿವರಿಸಿ ಅಂತ ಕೇಳಿದ್ದಾರೆ. Explain the general approaches in the construction of social science curriculum. ಸಮಾಜ ವಿಜ್ಞಾನ ಪಠ್ಯಕ್ರಮ ಸಂರಚನೆಯ ಸಾಮಾನ್ಯ ಮಾರ್ಗೋಪಾಯಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. Explain the role of problem solving method in teaching of social science. ಸಮಾಜ ವಿಜ್ಞಾನ ಬೋಧನೆಯಲ್ಲಿ ಸಮಸ್ಯೆ ಪರಿಹಾರ ವಿಧಾನದ ಪಾತ್ರವನ್ನು ವಿವರಿಸಿ ಅಂತ ಕೇಳಿದ್ದಾರೆ.
Next, briefly criticise any one of the 6th to 10th class social science text book. ಅಂದರೆ 6ರಿಂದ 10ನೇ ತರಗತಿಯಲ್ಲಿ ಯಾವುದಾದರೊಂದು ಸಮಾಜ ವಿಜ್ಞಾನ ಪಠ್ಯಪುಸ್ತಕವನ್ನು ಸಂಕ್ಷಿಪ್ತವಾಗಿ ವಿಮರ್ಶಿಸಿ ಅಂತ ಕೇಳಿದ್ದಾರೆ. Which are the concerns of teaching social science? Explain any one of them. ಅಂದರೆ ಸಮಾಜ ವಿಜ್ಞಾನ ಬೋಧನೆಯ ಕಾಳಜಿಗಳು ಯಾವುವು, ಅವುಗಳಲ್ಲಿ ಯಾವುದಾದರೂ ಒಂದನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಈ ಥರ ಕ್ವಶನ್ಸನ್ನು 6 ಕ್ವಶನ್ಸ್ನ ಕೊಟ್ಟಿರ್ತಾರೆ. ಅದರಲ್ಲಿ 4 ಕ್ವಶನ್ಸ್ಗೆ ನೀವು ಆನ್ಸರನ್ನು ಮಾಡಬೇಕು. ನಿಮಗೆ ಏನಾದ್ರೂ ಈ ಒಂದು ಕ್ವಶನ್ಸ್ಗಳ ಅರ್ಥ ಆಗಲಿಲ್ಲ ಅಂತಂದರೆ ಖಂಡಿತ ಮೆಸೇಜ್ ಮಾಡಿ, ಕಾಮೆಂಟ್ ಅಲ್ಲಿ ಮೆಸೇಜ್ ಮಾಡಿ. ನಾನು ನಿಮಗೆ ಯಾವ ಕ್ವಶನ್ಸ್ಗೆ ಆನ್ಸರ್ ಸಿಕ್ಕಿಲ್ಲ ಆ ಕ್ವಶನ್ಸ್ಗೆ ನಾನು ವಿಡಿಯೋ ಮಾಡಿ ಕಳಿಸ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.